ಆತ್ಮೀಯ ಯೋಗ ಬಂಧುಗಳಿಗೆ ನಮಸ್ತೆ. ಇವತ್ತಿನ ದಿವಸ ಗೋಡೆಯ ಸಹಾಯ ಪಡ್ಕೊಂಡು ನಾವು ಸರ್ವಾಂಗಾಸನ ಮತ್ತೆ ಹಲಾಸನ ಯಾವ ರೀತಿ ಮಾಡೋದಂತ ತಿಳಿಸಿಕೊಡ್ತೇನೆ. ಮೊದಲಿಗೆ ಇದರ ಪ್ರಯೋಜನಗಳನ್ನು ಹೇಳ್ತೇನೆ. ಸರ್ವಾಂಗಾಸನ ನಾವು ಮಾಡೋದ್ರಿಂದ ನಮ್ಮ ಭುಜದ ಭಾಗದ ಸ್ನಾಯುಗಳು ಬಲಿಷ್ಠತೆಗೊಳ್ಳಲಿಕ್ಕೆ ತುಂಬ ಒಳ್ಳೆಯದು. ಹಾಗೆ ಸೊಂಟದ ಭಾಗಕ್ಕೂ ಸರ್ವಾಂಗಾಸನದ ಸ್ಥಿತಿ ತುಂಬ ಒಳ್ಳೆಯದು. ಮತ್ತಿನ್ನೊಂದು ಥೈರಾಯ್ಡ್ ಗ್ರಂಥಿಗೂ ಈ ಸರ್ವಾಂಗಾಸನ ತುಂಬ ಒಳ್ಳೆಯದು. ಮತ್ತು ಹಲಾಸನದ ಸ್ಥಿತಿ, ನಾವು ಹಲಾಸನದ ಸ್ಥಿತಿಗೆ ಹೋದಾಗೆ ಜೀರ್ಣಶಕ್ತಿ ಉತ್ತಮಗೊಳ್ಳಲಿಕ್ಕೆ ಹಾಗೆ ಮಲಬದ್ಧತೆ ನಿವಾರಣೆಗೆ ಹಲಾಸನದ ಸ್ಥಿತಿ ತುಂಬ ಒಳ್ಳೆಯದು. ಹಾಗಾದ್ರೆ ಈಗ ನಾನು ಯಾವ ರೀತಿ ಗೋಡೆಯ ಸಹಾಯ ಪಡ್ಕೊಂಡು ಮಾಡ್ಬೇಕಂತೇಳಿ ನಿಮಗೆ ತೋರಿಸ್ಕೊಡ್ತೇನೆ, ಬನ್ನಿ. ಹಾಗಾದ್ರೆ ಈಗ ಗೋಡೆಯ ಹತ್ರಕ್ಕೆ ನಿಮ್ಮ ಸೊಂಟದ ಭಾಗವನ್ನು ತಾಗಿಸಿ ಇಟ್ಕೊಳ್ಬೇಕು. ಗೋಡೆಯ ಹತ್ರಕ್ಕೆ ಆದಷ್ಟು ಬನ್ನಿ, ಬಟೆಕ್ಸ್ ಅನ್ನು ಗೋಡೆಗೆ ತಾಗಿಸಿಟ್ಕೊಳ್ಳಿ. ಈಗ ನಿಮ್ಮ ಸೊಂಟದ ಭಾಗ ಗೋಡೆಯ ಮೇಲೆ ಇಟ್ಟುಕೊಳ್ಳಿ. ಸ್ವಲ್ಪ ಹರಿದಾಡಿ ಬನ್ನಿ ಹತ್ರ. ನಿಮ್ಮ ಈ ಪೃಷ್ಠದ ಭಾಗ ಆದಷ್ಟು ಗೋಡೆಯ ಮೇಲಕ್ಕೆ ಇಟ್ಟುಕೊಳ್ಳಿ. ಹಾಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಸರಿದು ಗೋಡೆಯ ಹತ್ರಕ್ಕೆ ಬನ್ನಿ. ಹಾಗೆ ನಿಧಾನಕ್ಕೆ ಬರ್ತಾ ಇರಿ. ನಿಮ್ಮ ಕಾಲುಗಳನ್ನು ನೇರ ಮಾಡಿ. ಈಗ ಇನ್ನಷ್ಟು ಗೋಡೆಯ ಹತ್ರಕ್ಕೆ ಬರಲಿಕ್ಕೆ ಪ್ರಯತ್ನ ಪಡ್ತಾ ಇರಿ. ಕಾಲು ನೇರ ಮೇಲಕ್ಕೆ, ಕಾಲನ್ನು ನೇರ ಮೇಲಕ್ಕೆ ಮಾಡಿ. ಈಗ ನಿಮ್ಮ ಪೃಷ್ಠದ ಭಾಗ ಗೋಡೆಗೆ ತಾಗಿಸೋದ್ರಿಂದ ಗೋಡೆಯ ಸಪೋರ್ಟ್ ನೀವು ಪಡ್ಕೊಂಡ ಹಾಗೆ ಆಗ್ತದೆ. ನಿಮ್ಮ ಕೈಯ ಹಾಗೆ ಸೈಡಿಗೆ ಇಟ್ಟುಕೊಳ್ಳಿ. ಈಗ ಒಂದೊಂದು ಕಾಲನ್ನು ಕೆಳಕ್ಕೆ ಮಾಡಿ, ಹಾಗೆ ಮತ್ತೊಂದು ಕಾಲನ್ನು ಮಡಚಿಟ್ಟುಕೊಳ್ಳಿ. ಸೊಂಟದ ಭಾಗ ಹಾಗೆ ಗೋಡೆಗೆ ತಾಗಿರಲಿ. ಕಾಲನ್ನು ನೇರ ಕೆಳಗೆ ಮಾಡಿ. ಪ್ರಾರಂಭಿಕದಲ್ಲಿ ನಿಮಗೆ ಅಭ್ಯಾಸ ಮಾಡಲಿಕ್ಕೆ ಸರ್ವಾಂಗಾಸನ ತುಂಬ ಕಷ್ಟ ಆಗ್ತದೆ. ಪೂರ್ಣ ಸ್ಥಿತಿಗೆ ಹೋಗ್ಲಿಕ್ಕೆ ಆಗದಿದ್ದವರು ಈ ಒಂದು ಕಾಲನ್ನು ಮಡಚಿಟ್ಟು ಮತ್ತೊಂದು ಕಾಲು ಹಾಗೆ ನೇರ ಮೇಲಕ್ಕೆ ನೆಲಕ್ಕೆ ತಾಗಿರಲಿ. ಹಾಗೆಯೇ ದೀರ್ಘ ಪೂರಕ ರೇಚಕ ಮಾಡಿ. ಈಗ ನಿಮಗೆ ಹಲಾಸನದ ಒಂದು ಪರಿಣಾಮ ಚೆನ್ನಾಗಿ ದೇಹಕ್ಕೆ ಬೀಳಲಿಕ್ಕೆ ಸಾಧ್ಯ ಆಗ್ತದೆ. ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು ಹಲಾಸನದ ಸ್ಥಿತಿ. ಹಾಗೆ ನಿಮ್ಮ ಭುಜದ ಭಾಗದಲ್ಲಿನೂ ಆ ಪರಿಣಾಮ ಬೀಳ್ತದೆ, ಗಮನಿಸಿ ನೋಡಬೇಕು. ಹಾಗೆ ಉಸಿರಾಟ ಕ್ರಿಯೆ ದೀರ್ಘವಾಗಿ ನಡೆಸ್ತಾ ಇರಬೇಕು. ಈಗ ಹಾಗೆ ವಾಪಸ್ ಬಂದು ಮತ್ತೊಂದು ಕಾಲನ್ನು ಹಾಗೆ ನೆಲದ ಮೇಲೆ ಇಟ್ಕೊಳ್ಳಿ. ಈ ಕಾಲಿನ ಪಾದದ ಸಪೋರ್ಟ್ ತಗೊಳ್ಳಿ. ಎಡಗಾಲನ್ನು ನೆಲಕ್ಕೆ ತಾಗಿಸಿ ಹಾಗೆ ಇರಿ, ಹಾಗೆ ಇರಿ.
ದೀರ್ಘ ಉಸಿರಾಟ ಕ್ರಿಯೆ ನಡೆಸ್ತಾ ಇರಬೇಕು ಸ್ಥಿತಿಯಲ್ಲಿ. ಈಗ ಸೊಂಟದ ಭಾಗ ಹಾಗೆ ಇರಲಿ, ಕಾಲು ಎರಡು ನೇರ ಹಲಾಸನದ ಪೂರ್ಣ ಸ್ಥಿತಿಗೆ ಹೋಗಿ ಹಾಗೆ ಇರಲಿ. ದೀರ್ಘ ಪೂರಕ ರೇಚಕ ಮಾಡ್ತಾ ಇರಿ. ಪೂರ್ಣ ಸ್ಥಿತಿ. ನಿಮ್ಮ ಸೊಂಟ ಗೋಡೆಯ ಸಹಾಯವನ್ನು ಪಡ್ಕೊಂಡು ನಿಂತಿದೆ. ಹಾಗೆ ಉಸಿರಾಟ ಕ್ರಿಯೆ ನಡೆಸ್ತಾ ಇರಬೇಕು. ಈಗ ಹಾಗೆ ಒಂದು ಕಾಲನ್ನು ಮೇಲಕ್ಕೆ ಎತ್ತಿ ಏಕಪಾದ ಸರ್ವಾಂಗಾಸನದ ಸ್ಥಿತಿ. ಹಾಗೆ ದೀರ್ಘ ಪೂರಕ ರೇಚಕ ಮಾಡ್ತಾ ಇರಬೇಕು. ಕಾಲನ್ನು ಬದಲಿಸಿ ಹಾಗೆ ಮತ್ತೊಂದು ಕಾಲನ್ನು ಗೋಡೆಯ ಮೇಲೆ ಇಟ್ಕೊಂಡು ಒಂದು ಕಾಲನ್ನು ಕೆಳಗೆ ಇಟ್ಟುಕೊಂಡು ಹಾಗೆ ಇರಿ. ಕುತ್ತಿಗೆಯ ಭಾಗಕ್ಕೂ ಚೆನ್ನಾಗಿ ಪರಿಣಾಮ ಬೀಳ್ತದೆ, ಗಮನಿಸಿ. ಥೈರಾಯ್ಡ್ ಗ್ರಂಥಿಗೂ ತುಂಬ ಒಳ್ಳೆಯದು ಈ ಆಸನದ ಸ್ಥಿತಿ. ಹಾಗೆ ಈಗ ಎರಡು ಕಾಲುಗಳನ್ನು ನೇರ ಮಾಡಿ ನಿಧಾನಕ್ಕೆ ನಿಮ್ಮ ಭುಜದ ಭಾಗ ಸರಿಸಿ ಕೆಳಗೆ ಬನ್ನಿ, ನಿಧಾನಕ್ಕೆ ಬನ್ನಿ. ಎರಡು ಕಾಲುಗಳನ್ನು ಬಲಮೊಗ್ಗಲಿಗೆ ತಂದು ಹೊರಳಿ ಮೇಲಕ್ಕೆ ಬನ್ನಿ. ನೀವು ಆಸನದ ಸ್ಥಿತಿಯಿಂದ ವಾಪಸ್ ಬರಬೇಕಿದ್ರೆ ಬಲಮೊಗ್ಗಲಿಗೆ ಹೊರಳಿ ಮೇಲಕ್ಕೆ ಬರೋದು ತುಂಬಾ ಒಳ್ಳೆಯದು. ಈಗ ಶವಾಸನದಿಂದ ಮೇಲಕ್ಕೆ ಬರುವಾಗಲೂ ಬಲಮೊಗ್ಗಲಿಗೆ ಹೊರಳಿ ಮೇಲಕ್ಕೆ ಬರುವುದು ಒಳ್ಳೆಯದು. ಅದೇ ರೀತಿ ಒಂದೊಂದು ಆಸನದ ಈಗ ಬೆನ್ನಿನ ಮೇಲೆ ಮಲಗಿ ಆಸನ ಮಾಡುವಂಥದ್ದೆಲ್ಲ ಇರ್ತದೆ. ಆ ಆಸನದಿಂದ ವಾಪಸ್ ಬರುವಾಗ ನೀವು ಬಲಮೊಗ್ಗಲಿಗೆ ಹೊರಳಿ ಮೇಲಕ್ಕೆ ಬರುವುದು ಉತ್ತಮ. ನಮ್ಮ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಸರ್ವಾಂಗಾಸನದ ಈ ವಿಚಾರಗಳು ಇನ್ನಷ್ಟು ಜನರಿಗೆ ಮುಟ್ಟುವಂತಾಗಲಿ. ಧನ್ಯವಾದಗಳು.